Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ಗೆ ಸತ್ಯ ಗೊತ್ತಾಗತ್ತೆ, ಸತ್ಯ ಊರು ಬಿಟ್ಟು ಹೋಗ್ತಾ ಇದ್ದಾನೆ ಅಂತ ಹೇಳಿ ಈ ಕಡೆ ಭೂಮಿಕಾ ಹೇಳಿದ ತಕ್ಷಣ ಗಾಬರಿ ಆಗ್ತಾನೆ. ಅಯ್ಯೋ, ಇದೆಂಥ ಕೆಲಸ ಆಗೋಯ್ತು, ಇಲ್ಲ ಅವನನ್ನು ನಾನು ಯಾವುದೇ ಕಾರಣಕ್ಕೂ ಹೋಗೋಕ್ಕೆ ಬಿಡೋಲ್ಲ ಅಂತ ಹೇಳಿ ಅಂದ್ಕೊಂಡು ಮನೆಯಿಂದ ಆಚೆ ಬಂದಾಗ ಮನೆಯವರೆಲ್ಲ ಹೊರಗಡೆ ಬರ್ತಾರೆ. ಏನು ಯಾಕೋ ಏನಾಯ್ತು ಇಷ್ಟು ಅರ್ಜೆಂಟಾಗಿ ಹೋಗ್ತಾ ಇದೆಯಲ್ಲ ಅಂತ ಹೇಳಿದಾಗ ಮನೆಯವ್ರಿಗೆ ವಿಷಯ ತಿಳಿಸ್ತಾನೆ. ಸತ್ಯ ಅವರು ಹೋಗ್ತಾ ಇರೋದು ನೋಡಿ ಕೆಲವರು ಮನೆಯವ್ರು ಬೇಜಾರು ಮಾಡ್ಕೊತಾರೆ. ಆದರೆ ಏನು ಮಾಡ್ತೀಯಾ ಅಂತ ಹೇಳಿ ಅವರಪ್ಪ ಕೇಳಿದಾಗ, ಇಲ್ಲಪ್ಪ ನಾನು ಹೇಗಾದರೂ ಮಾಡಿ ಅವ್ರನ್ನ ತಡಿಲೇಬೇಕು ನಾನು ಅಂತ ಹೇಳಿ ಸೀದಾ ಪೊಲೀಸ್ ಸ್ಟೇಷನಿಗೆ ಫೋನ್ ಮಾಡಿ ಸತ್ಯವರು ಹೊರಟಿದ್ದಾರೆ, ಯಾ ಎಲ್ಲಿಗೆ ಹೋಗ್ತಾ ಇದ್ದಾರೆ, ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ನು ಪ್ರತಿಯೊಂದು ಕಡೆ ನೋಡಿ, ನಾನೀಗ ಬರ್ತೀನಿ ಅಂತ ಹೇಳಿ ಫೋನಲ್ಲಿ ಹೇಳ್ತಾ ಇರ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ಅಜಿತ್ ಹೋಗಿ ಸತ್ಯ ಊರಿಗೆ ಹೊರಡೋದನ್ನು ತಡೀತಾನ, ವಾಪಸ್ಸು ಮನೆಗೆ ಕರ್ಕೊಂಬರ್ತಾನ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.